ఎట్లా చేస్తాను క్లీన్ అని.
ಇವ್ರ ಕೈಯಲ್ಲಿ.
ఇవన్నీ చెక్ నీ చెక్ నా దింపుతావు.
ఏంటున్నా తీస్తా ఉన్నదా?
ಎಲ್ಲ ಕ್ಲೀನ್ ಮಾಡಿರೋದು ಗೊತ್ತಾಗುತ್ತೆ.
ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಭಾರತ ಸರ್ಕಾರದ ಆದೇಶದಂತೆ ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಪಂಚಾಯತ್ ಕೋಲಾರ ಅವರ ಆದೇಶದಂತೆ 2025ನೇ ಸಾಲಿನಲ್ಲಿ ಸ್ವಚ್ಛತೆಯ ಸೇವೆ ಒಂದು ಆಂದೋಲನದಲ್ಲಿ ದಿನಾಂಕ 17/9/2025ರಿಂದ 2/10/2025ರವರೆಗೆ ಏನು ಈ ಸ್ವಚ್ಛತೆಯ ಸೇವೆಯನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಸ್ವಚ್ಛತೆಯ ಸೇವೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರವರ ಆದೇಶದಂತೆ ನಾವು ದಿನಾಂಕ 17/9/2025ರಿಂದ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಪಿಚ್ಚಗುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 17 ಗ್ರಾಮಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಅದರಂತೆ ಈ ದಿನವೂ ಸಹ ನಾವು ಈ ಪಿಚ್ಚಗುಂಡಿ ಗ್ರಾಮ ಪಂಚಾಯಿತಿಯ ಗ್ರಾಮದಲ್ಲಿ ಈ ಒಂದು ಸ್ವಚ್ಛತೆಯ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಈ ಗ್ರಾಮದ ಎಲ್ಲ ಸಾರ್ವಜನಿಕರು ಹಾಗೂ ಎಲ್ಲರ ಒಂದು ಸಹಕಾರದೊಂದಿಗೆ ಅವರ ಒಂದು ಸಮಕ್ಷಮದಲ್ಲಿ ಈ ಒಂದು ಸ್ವಚ್ಛತೆಯ ಸೇವೆಯ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಸಹ ಭಾಗವಹಿಸ್ಕೊಂಡು, ಸಮುದಾಯವನ್ನು ಭಾಗವಹಿಸಿಕೊಂಡು ಈ ಕಾರ್ಯಕ್ರಮನ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಎಲ್ರಿಗೂ ಸಹ ಧನ್ಯವಾದಗಳು.
ಎಷ್ಟಲ್ಲಿ ಕ್ಲೀನ್ ಮಾಡಿದ್ದು ಸರ್ ಇಷ್ಟೊತ್ತಿಗೆ?
ಈಗಾಗಲೇ ನಾವು 7 ಹಳ್ಳಿಗಳನ್ನು ನಾವು ಈಗಾಗಲೇ ಸ್ವಚ್ಛತೆಯನ್ನು ಮಾಡಿದ್ದೀವಿ. ಇನ್ನು ಉಳಿದ ಹಳ್ಳಿಗಳನ್ನು ದಿನಾಂಕ 2/10/2025ರಷ್ಟಿಗೆ ಎಲ್ಲ ಗ್ರಾಮಗಳನ್ನು ಸ್ವಚ್ಛತೆಯ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನ, ಈ ಪ್ಲಾಸ್ಟಿಕ್ ಸ್ವಚ್ಛ, ಪ್ಲಾಸ್ಟಿಕ್ ಮುಕ್ತ ಮತ್ತು ಎಲ್ಲಿ ಏನು ಈ ಥರ ಜನರಿಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸುವಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ.
ಇದುವರೆಗೂ 6 ಹಳ್ಳಿಗಳಲ್ಲಿ ಮಾಡಿಸಿದ್ದೀರಲ್ವೇ ಸರ್? ಜನರ ಸ್ಪಂದನೆ ಯಾವ ಥರ ಇದೆ ಸರ್?
ಜನರ ಸ್ಪಂದನೆ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ.
ಹ್ಞೂ.
ಕೆಲವೊಂದು ಊರುಗಳಲ್ಲಿ ಸ್ಪಂದನೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಅರಿವು ಮೂಡಿಸ್ಬೇಕು, ಅರಿವು ಮೂಡಿಸ್ತಾ ಇದ್ದೀವಿ. ಅರಿವು ಮೂಡಿಸಿ ಅವರ ಸಹಕಾರದೊಂದಿಗೆ ನಾವು ಮಾಡಿಸ್ತಾ ಇದ್ದೀವಿ.
Okay sir, thanks.